Hi everyone, once again welcome Sanavi Exam Academy ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಮತ್ತೊಮ್ಮೆ ಸ್ವಾಗತ. ಓಕೆ, ಈ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಈ ಪ್ರಶ್ನೆ ಏನು ಹೇಳುತ್ತೆ, ಇದರ ಬಗ್ಗೆ ಆನ್ಸರ್ ಏನು ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಓಕೆ, ಈ ಪ್ರಶ್ನೆ ಏನು ಹೇಳುತ್ತಂದರೆ ವಿಶ್ವಸಂಸ್ಥೆ ಬಗ್ಗೆ ಇದೆ. ವಿಶ್ವಸಂಸ್ಥೆಯು ತನ್ನ ಸದಸ್ಯರ ಸಾರ್ವಭೌಮ ಸಮಾನತೆಯ ತತ್ವವನ್ನು ಆಧರಿಸಿದೆ ಎಂದು ವಿಶ್ವಸಂಸ್ಥೆಯ ಚಾರ್ಟರ್ನ ಯಾವ ಲೇಖನವು ಅಥವಾ ಯಾವ ಆರ್ಟಿಕಲ್ ಅಥವಾ ಅನುಚ್ಛೇದ ಅಂದ್ಕೊಳ್ಳಿ, ಲೇಖನ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಹೇಳುತ್ತೆ ಅಂತ ಕೇಳುತ್ತೆ. Article one, article two, article five, article seven. Which article of the United Nations Charter says that the organization is based on the principle of the sovereign equality of its member? ಯಾವ ಆರ್ಟಿಕಲ್ ಹೇಳುತ್ತೆ? Article one two five seven. Okay, answer ನೋಡೋದಾದರೆ, ಸೊ ಏನು ವಿಶ್ವಸಂಸ್ಥೆ ಅಥವಾ ಸಂಯುಕ್ತ ರಾಷ್ಟ್ರಗಳ ಸಂಘ ಅಂತತಿ, ಅದರ ಒಂದು ಚಾರ್ಟರ್ನ ಆರ್ಟಿಕಲ್ ಟೂ ಇದೆಯಲ್ಲ, ಅಥವಾ ಲೇಖನ ಟು ಅನುಚ್ಛೇದ ಟು, ಅದರ ಮೊದಲ ವಿಭಾಗ ಅಂದರೆ ಪ್ಯಾರಾಗ್ರಾಫ್ ಒನ್ ಈ ತತ್ವವನ್ನು ಪ್ರತಿಪಾದಿಸುತ್ತೆ. ಸೊ ಆರ್ಟಿಕಲ್ ಟು ಏನು ಹೇಳುತ್ತಂದರೆ, the organization is based on the principle of the sovereign equality of all its member, ಅಂದರೆ ಸಂಸ್ಥೆ ಅದರ ಎಲ್ಲ ಸದಸ್ಯರ ಸಾರ್ವಭೌಮ ಸಮಾನತತ್ವವನ್ನು ಆಧರಿಸಿದೆ ಅಂತ ಹೇಳಿ ವಿಶ್ವಸಂಸ್ಥೆ. So answer article two. Okay, ವಿಶ್ವಸಂಸ್ಥೆಯ ತನ್ನ ಸದಸ್ಯರ ಸಾರ್ವಭೌಮ ಸಮಾನತೆ ತತ್ವವನ್ನು ಆಧರಿಸಿದೆ ಎಂದು ವಿಶ್ವಸಂಸ್ಥೆ ಚಾರ್ಟರ್ನ ಯಾವ ಲೇಖನ ಅಥವಾ ಯಾವ ಆರ್ಟಿಕಲ್ ಹೇಳುತ್ತಂದರೆ the article two. Okay, so which article of the United Nations Charter says that the organization is based on the principle of the sovereign equality equality of its member ಅಂದರೆ ಯಾವುದಂದರೆ article the article two. Okay, ಇದನ್ನು ಸ್ವಲ್ಪ ಇನ್ ಡೀಟೇಲ್ ಎಕ್ಸ್ಪ್ಲೇನ್ ನೋಡ್ತಾ ಹೋಗೋದ್ರೆ, United Nations Charter two article ಚಾರ್ಟರ್ನ article two ಏನು ಹೇಳುತ್ತಂದರೆ, ಯುನೈಟೆಡ್ ನೇಷನ್ಸ್ನ ಚಾರ್ಟರ್ನ ಆರ್ಟಿಕಲ್ ಟು ಅನ್ನು ತತ್ವಗಳು ವಿಭಾಗದಲ್ಲಿ ಇರಿಸಲಾಗಿದೆ, ಅಂದರೆ ಪ್ರಿನ್ಸಿಪಲ್ಸ್ ವಿಭಾಗದಲ್ಲಿ. ಈ ಆರ್ಟಿಕಲ್ ವಿಶ್ವಸಂಸ್ಥೆ ಮತ್ತು ಅದರ ಸದಸ್ಯರು ಸಂಘಟನೆಯ ಉದ್ದೇಶಗಳನ್ನು ಸಾಧಿಸಲು ಅನುಸರಿಸಬೇಕಾದಂತಹ ಪ್ರಮುಖವಾದ ಏಳು ಮೂಲಭೂತ ತತ್ವಗಳನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗುತ್ತೆ. ಫಸ್ಟ್ನೇ ಆರ್ಟಿಕಲ್ ಟೂ ಅಲ್ಲಿ ಒನ್ ಏನು ಹೇಳುತ್ತಂದರೆ, ಆರ್ಟಿಕಲ್ ಟೂ ಅಲ್ಲಿ ಒನ್ನು ಸಾರ್ವಭೌಮ ಸಮಾನತ್ವ ಅಂದರೆ, ಸೊ ಈ ಪ್ರಶ್ನೆಯಲ್ಲಿ ಕೇಳಿರುವ ಅಂಶವನ್ನೇ ಹೇಳುತ್ತೆ ಮೊದಲನೇ ತತ್ವ, ಅಂದರೆ ಸಂಸ್ಥೆಯ ಅದರ ಎಲ್ಲ ಸದಸ್ಯರ ಸಾರ್ವಭೌಮ ಸಮಾನತೆ ತತ್ವವನ್ನು ಆಧರಿಸಿ, the organization is based on the principle of the sovereign equality of its member ಅಂತೇಳಿ. ಸೊ ಸಾರ್ವಭೌಮ ಸಮಾನತೆ ಅರ್ಥ ಮತ್ತು ಪ್ರಾಮುಖ್ಯತೆ ನೋಡೋದಾದರೆ, ಸಾರ್ವಭೌಮ ಸಮಾನತೆ ಅಂತಾರಾಷ್ಟ್ರೀಯ ಕಾನೂನು ಮತ್ತು ವಿಶ್ವಸಂಸ್ಥೆಯ ಕಾರ್ಯಾಚರಣೆಯ ಪ್ರಮುಖ ಆಧಾರ. ಸೊ ಇದರ ವಿವರವಾದ ಅರ್ಥ ನೋಡೋದಾದರೆ, ಕಾನೂನಿನ ಮುಂದೆ ಸಮಾನತೆ ಸಮಾನತೆ ಜುಡಿಷಿಯಲ್ ಈಕ್ವಾಲಿಟಿ. ಪ್ರಪಂಚದ ಎಲ್ಲ ರಾಷ್ಟ್ರಗಳು ದೊಡ್ಡದು, ಚಿಕ್ಕವು, ಬಲಿಷ್ಠ ಅಥವಾ ದುರ್ಬಲ ಈ ಥರ ಏನಿಲ್ಲ, ಕಾನೂನಿನ ದೃಷ್ಟಿಯಲ್ಲಿ ಸಮಾನವಾಗಿವೆ. ಒಂದು ರಾಷ್ಟ್ರಕ್ಕೆ ಇರುವ ಅದೇ ಹಕ್ಕುಗಳು ಮತ್ತು ಕರ್ತವ್ಯ ಇನ್ನೊಂದು ರಾಷ್ಟ್ರಕ್ಕೂ ಸಹ ಅದೇ ಇರುತ್ತೆ. ಸೊ ಇದು ಆರ್ಥಿಕ, ಸಾಮಾಜಿಕ, ರಾಜಕೀಯ ಮತ್ತು ಇತರ ಸ್ವರೂಪದ ವ್ಯತ್ಯಾಸಗಳ ಹೊರತಾಗಿಯೂ ಅಂತಾರಾಷ್ಟ್ರೀಯ ಸಮುದಾಯದ ಮಾ ಸಮಾನ ಸದಸ್ಯರಿಂದ ನಾವು ಪರಿಗಣಿಸ್ತೀವಿ.
ಸೊ ಸಂಪೂರ್ಣ ಸಾರ್ವಭೌಮತೆ ಹಕ್ಕು, ರೈಟ್ ಆಫ್ ಸಾವರಿನಿಟಿ ಅಂದರೆ ಪ್ರತಿಯೊಂದು ರಾಷ್ಟ್ರವು ತನ್ನ ಗಡಿಯೊಳಗೆ ತನ್ನದೇ ಆದ ಆಡಳಿತ ನಡೆಸಲು, ತನ್ನ ಕಾನೂನುಗಳ ರಚಿಸಲು ಮತ್ತು ತನ್ನ ಜನಸಂಖ್ಯೆ ಮತ್ತು ಸಂಪನ್ಮೂಲಗಳ ಮೇಲೆ ಪೂರ್ಣ ಹತೋಟಿ ಸಾಧಿಸಲು ಸ್ವಾತಂತ್ರ್ಯವನ್ನು ಹೊಂದಿದೆ ಅಂತ ಹೇಳುತ್ತೆ. ಯಾವುದೇ ಬಾಹ್ಯ ಶಕ್ತಿಯ ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಲೂ ಹೇಳುತ್ತೆ. ಯಾವುದೇ ಬಾಹ್ಯ ಶಕ್ತಿಯು ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ ಅಂತ ಸಹ ಯುನೈಟೆಡ್ ನೇಷನ್ಸ್ ಚಾರ್ಟರ್ ಟೂನ ಚಾರ್ಟರ್ನ ಆರ್ಟಿಕಲ್ ಟು ಹೇಳುತ್ತೆ. ನೆಕ್ಸ್ಟು ಪ್ರಾದೇಶಿಕ ಸಮಗ್ರತೆ ಮತ್ತು ರಾಜಕೀಯ ಸ್ವಾತಂತ್ರ್ಯ, territory integrity and political independence. ಸಾರ್ವಭೌಮ ಸಮಾನತೆ ತತ್ವವು ಪ್ರತಿಯೊಂದು ರಾಷ್ಟ್ರದ ಪ್ರಾದೇಶಿಕ ಸಮಗ್ರತೆ, ಗಡಿಗಳ ರಕ್ಷಣೆ ಮತ್ತು ರಾಜಕೀಯ ಸ್ವಾತಂತ್ರ್ಯವನ್ನು ಸರ್ಕಾರದ ಆಯ್ಕೆಯನ್ನು ರಕ್ಷಿಸಲು ಸಹಾಯಕ ಆಗಿದೆ. ನೆಕ್ಸ್ಟ್ ಸಾರ್ವಭೌಮ ಸಮಾನತೆಯ ಕಾರ್ಯಾಚರಣೆ, ಪಾರ್ಟಿಸಿಪೇಟ್ ಪಾರ್ಟಿಕಲ್ ಅಪ್ಲಿಕೇಶನ್ಸ್. ಅಂದರೆ ಈ ವಿಶ್ವಸಂಸ್ಥೆಯಲ್ಲಿ ಈ ತತ್ವ ಮುಖ್ಯವಾಗಿ ಈ ರೀತಿ ವ್ಯಕ್ತವಾಗುತ್ತೆ. ಅಂದರೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ, ಇನ್ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಏನು ಹೇಳುತ್ತಂದರೆ, ಹೇಗೆ ಕಾರ್ಯಾಚರಣೆ ಮಾಡುತ್ತಂದರೆ, ಸೊ ವಿಶ್ವಸಂಸ್ಥೆ ಸಾಮಾನ್ಯ ಸಭೆಯಲ್ಲಿ ಸಾಮಾನ್ಯ ಸಭೆಯಲ್ಲಿ ಪ್ರತಿಯೊಂದು ಸದಸ್ಯ ರಾಷ್ಟ್ರವು ಒಂದು ಮತವನ್ನು, ಒನ್ ಸ್ಟೇಟ್ ಒನ್ ವೋಟ್ ಹೊಂದಿರುತ್ತೆ. ಅಂದರೆ ಎಲ್ಲ ರಾಷ್ಟ್ರಗಳ ಅಭಿಪ್ರಾಯಕ್ಕೆ ಸಮಾನ ಮೌಲ್ಯವಿದೆ ಅಂತ ಅರ್ಥ. ಸೊ ಆದಾಗ್ಯೂ ಕೆಲವು ಟೈಮಲ್ಲಿ ನಾವು ಗಮನಿಸೋದಾದರೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯಲ್ಲಿ ಸೆಕ್ಯೂರಿಟಿ ಕೌನ್ಸಿಲ್ ಅಂತ ಐದು ಕಾಯಂ ಸದಸ್ಯರಿಗೆ the P five ಅಂತ ಕರಿತೀವಿ ನಾವು. ಯಾವ್ಯಾವ ಅಂದರೆ America, Russia, China, France, U K ಇರುವ ವೀಟೋ ಅಧಿಕಾರವು ಈ ಸೈದ್ಧಾಂತಿಕ ಸಾರ್ವಭೌಮ ಸಮಾನತೆಗೆ ಒಂದು ದೊಡ್ಡ ಇರುವ ಒಂದು ದೊಡ್ಡ ವಿನಾಯಿತಿ ಆಗಿದೆ ಅಂತ ಹೇಳ್ಬೋದು. ಆದರೂ ಈ ಚಾರ್ಟರ್ನ ಮೂಲಭೂತ ತಳಹದಿಯಾಗಿ ಆರ್ಟಿಕಲ್ ಟು ಇದೆಯಲ್ಲ, ಈ ತತ್ವವು ಸಹ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಅಂತ, ವೆರಿ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡುತ್ತೆ ಅಂತಲೇ ಹೇಳ್ಬೋದು. ಓಕೆ, ಇದಿಷ್ಟು ಈ ಪ್ರಶ್ನೆ ಬಗ್ಗೆ ಎಕ್ಸ್ಪ್ಲನೇಷನ್. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಕಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಕಂಟೆಂಟ್ ಎಷ್ಟಾದ್ರು ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ಪ್ರಶ್ನೆ ಎಕ್ಸ್ಪ್ಲನೇಷನ್ ಇಲ್ಲಿ ಮುಗಿಸ್ತೀನಿ. ಒಂದು second, all of you, thank you.